Shreevari Kannada vykarana ಚಾನಲ್ಗೆ ಸ್ವಾಗತ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಐದನೇ ತರಗತಿಯ Siri Kannada ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ನದಿಯ ಅಳಲು ಒಂದು ಪಾಠದ ಒಂದು ವ್ಯಾಕರಣ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಹಾಗೂ ಪ್ರಶ್ನೋತ್ತರಗಳನ್ನು ಓದ್ಕೊಂಡು ಬರೋಣ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಯಾರಿಗೆ ಮಾಲಿನ್ಯದ ಸೋಂಕು ತಗುಲಿತ್ತು? ಯಾರಿಗೆ ಇನ್ಫೆಕ್ಷನ್ ಆಗಿತ್ತು? ಮಾಲಿನ್ಯದಿಂದ ಒಂದು ಸೋಂಕು ತಗುಲಿತ್ತು ಅಂದರೆ ಭರತ ಮತ್ತು ಶಂಕರನಿಗೆ ನದಿಯ ಮಾಲಿನ್ಯದ ಸೋಂಕು ತಗುಲಿತ್ತು. ನಿಮಗೆ ಗೊತ್ತಿರುತ್ತೆ ಒಂದು ಪಾಠವನ್ನು ಓದಿದ್ರೆ. ಗೆಳೆಯ ಗೆಳತಿಯರು ಎಲ್ಲಿ ಸ್ನಾನ ಮಾಡಿದರು? ಗೆಳೆಯ ಗೆಳತಿಯರು ಮಾಲಿನ್ಯದಿಂದ ತುಂಬಿದ ನದಿಯಲ್ಲಿ ಸ್ನಾನ ಮಾಡಿದರು. ಅವರು ನದಿಯಲ್ಲಿ ಸ್ನಾನ ಮಾಡಿದ್ದು, ಬಟ್ ಆ ನದಿ ಏನಾಗಿತ್ತು? ತುಂಬ ಪೊಲ್ಯೂಷನ್ ಆಗಿತ್ತು. ಆ ನದಿಯಲ್ಲಿ ಮಾಲಿನ್ಯ ತುಂಬ ಇತ್ತು. ಅದರಿಂದ ಅವ್ರಿಗೇನಾಯಿತು? ಇನ್ಫೆಕ್ಷನ್ ಆಯಿತು, ಸೋಂಕು ತಗುಲಿ ಅವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದರು. ಮೂರನೇದು, ಸ್ನಾನ ಮಾಡಿದವರನ್ನು ಆಸ್ಪತ್ರೆಗೆ ಸೇರಿಸಿದವರು ಯಾರು? ಸ್ನಾನ ಮಾಡಿ ಆ ನದಿಯ ದಡದಲ್ಲಿ ಉರುಳಾಡ್ತಾ ಇದ್ರಲ್ವ, ಅವರನ್ನು ಆಸ್ಪತ್ರೆಗೆ ಸೇರಿಸಿದವರು ಯಾರು ಅಂದರೆ ದಾರಿ ಹೋಕರು. ನದಿ ಮಧ್ಯದಿಂದ ಯಾರು ದುತ್ತನೆ ಪ್ರತ್ಯಕ್ಷಳಾದಳು? ನದಿಯ ಮಧ್ಯದಿಂದ ನದಿಯ ದೇವತೆ ದುತ್ತನೆ ಪ್ರತ್ಯಕ್ಷಳಾದಳು. ಯಾಕೆ ಅವಳು ಪ್ರತ್ಯಕ್ಷ ಆಗ್ತಾಳೆ ನದಿಯ ಮಧ್ಯದಿಂದ ಅಂತ ನೀವು ಪಾಠ ಓದಿದ್ರೆ ಅದರಿಂದ ಗೊತ್ತಾಗುತ್ತೆ. ಮಕ್ಕಳು ಯಾರ ಸಹಕಾರದೊಂದಿಗೆ ನದಿ ಸ್ವಚ್ಛತೆಯ ಜವಾಬ್ದಾರಿಯನ್ನು ವಹಿಸಿಕೊಂಡರು? ನದಿಯ ಒಂದು ಸ್ವಚ್ಛತೆಯ ಕಾರ್ಯವನ್ನು ಯಾರ ಸಹಾಯ ತಗೊಂಡ್ರು ಅಂದರೆ ಮಕ್ಕಳು ತಮ್ಮ ಹೆತ್ತವರ, ತಮ್ಮ ಪೇರೆಂಟ್ಸ್, ಅಪ್ಪ ಅಮ್ಮ ಹಾಗೂ ಊರಿನವರ ಸಹಕಾರದೊಂದಿಗೆ ನದಿಯ ಸ್ವಚ್ಛತೆಯ ಜವಾಬ್ದಾರಿಯನ್ನು ವಹಿಸಿಕೊಂಡ್ರು. ಯಾಕೆ ಸ್ವಚ್ಛತೆಯನ್ನು ಮಾಡ್ತಾರೆ? ನದಿ ತುಂಬ ಗಲೀಜಾಗಿರುತ್ತೆ, ಮಾಲಿನ್ಯ ಆಗಿರುತ್ತೆ. ಸೊ ಅದಕ್ಕೆ ನದಿಯ ದೇವತೆ ಪ್ರತ್ಯಕ್ಷ ಆಗಿ ಆ ಮಕ್ಕಳಿಗೆ ಹೇಳ್ತಾಳೆ, ಈ ಥರ ನಿಮ್ಮಿಂದಲೇ ನಾನು ಇಷ್ಟು ಮಾಲಿನ್ಯ ಆಗಿರೋದಂದರೆ ನೀವೇ ನನ್ನ ಇವಾಗ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ. 2-3 ವಾಕ್ಯದಲ್ಲಿ ಉತ್ತರಿಸಿ. ಮಕ್ಕಳು ಏಕೆ ನದಿಯಲ್ಲಿ ಸ್ನಾನ ಮಾಡಿದರು? ಮಕ್ಕಳು ಯಾಕೆ ನದಿಯಲ್ಲಿ ಸ್ನಾನ ಮಾಡ್ತಾರೆ? ಯಾಕೆ ಅಂದರೆ ಅಂದು ಭಾನುವಾರ ಆಗಿರುತ್ತೆ, ಅವತ್ತಿನ ದಿವಸ ಭಾನುವಾರ ಆಗಿರುತ್ತೆ ಮತ್ತು ಶಾಲೆಗೆ ರಜೆ ಇರುತ್ತೆ ಅಲ್ವಾ? ಮಕ್ಕಳು ಏನು ಮಾಡ್ತಾರೆ? ಆಟ ಆಡಲು ಹೋಗಿದ್ದರು. ಮಕ್ಕಳು ಆಟ ಆಡೋಕ್ಕೆ ಆಚೆ ಹೊರಗಡೆ ಹೋಗಿರ್ತಾರೆ. ಆವಾಗ ನದಿಯನ್ನು ನೋಡ್ತಾರೆ. ನದಿಯಲ್ಲಿ ಈಜಬೇಕು, ತುಂಬ ಬಿಸಿಲಿರೋದ್ರಿಂದ ನದಿಯಲ್ಲಿ ಈಜಬೇಕು ಅಂದ್ಕೊತಾರೆ. ಮಧ್ಯಾಹ್ನದವರೆಗೆ ಆಟವಾಡಿ ನಂತರ ಸೆಕೆಯನ್ನು ತಾಳಲಾರದೆ, ಸೆಕೆಯನ್ನು ತುಂಬ ಹಾಟ್ ಇರುತ್ತೆ, ತುಂಬ ಬಿಸಿಲಿರುತ್ತೆ, ಸೊ ನದಿಯಲ್ಲಿ ಸ್ನಾನ ಮಾಡೋಣ ಅಂತ ಅವರು ನದಿಗೆ ಇಳೀತಾರೆ.
ಎರಡನೇದು, ಸ್ನಾನದ ಬಳಿಕ ಮಕ್ಕಳ ಸ್ಥಿತಿ ಏನಾಗಿತ್ತು? ಸ್ನಾನ ಮಾಡಿದ ಮೇಲೆ ಮಕ್ಕಳ ಸ್ಥಿತಿ ಏನಾಗಿರುತ್ತೆ ಅಂದರೆ, ಸ್ನಾನ ಮಾಡಿದ ನಂತರ ಮಕ್ಕಳ ಮೈಮೇಲೆಲ್ಲ ದಪ್ಪ ದಪ್ಪ ಗುಳ್ಳೆಗಳು ಎದ್ದು ವಿಪರೀತ ತುರಿಕೆ ಪ್ರಾರಂಭವಾಯಿತು. ಸ್ನಾನ ಮಾಡಿದ ನಂತರ ಮಕ್ಕಳ ಮೈಮೇಲೆ ಏನಾಗುತ್ತೆ, ದಪ್ಪ ದಪ್ಪ ಗುಳ್ಳೆಗಳು ಬರುತ್ತೆ. ಯಾಕಂದರೆ ಅದು ಮಾಲಿನ್ಯದಿಂದ ಇದಾಗಿರುತ್ತೆ. ವಿಪರೀತ ತುರಿಕೆ ತುಂಬ ಹೆಚ್ಚಿಗೆ ಆಗುತ್ತೆ, ತುರಿಕೆ ಆಗುತ್ತೆ. ನೋವು ತಾಳಲಾರದೆ ದಂಡೆಯಲ್ಲಿ ಹೊರಳಾಡುತ್ತಿದ್ದರು. ಇದನ್ನು ನೋಡಿದ ದಾರಿ ಹೋಕರು ಅವರನ್ನು ಆಸ್ಪತ್ರೆಗೆ ಸೇರಿಸಿದರು. ಆ ಒಂದು ನೋವನ್ನು ತಾಳಕ್ಕಾಗದೆ ಒದ್ದಾಡ್ತಾ ಇರ್ತಾರೆ ನದಿಯ ದಡದ ಮೇಲೆ. ಸೊ ಅದನ್ನೇ ದಾರಿ ಹೋಕರಂದರೆ ಯಾರು ಹೋಗ್ತಾ ಇರ್ತಾರಲ್ವ, ಅವರು ಅವರನ್ನು ಕರ್ಕೊಂಡೋಗಿ ಆಸ್ಪತ್ರೆಯಲ್ಲಿ ಅಡ್ಮಿಟನ್ನು ಮಾಡ್ತಾರೆ. ಮೂರನೆಯ ಒಂದು ಕ್ವಶನ್, I hope ನಿಮಗೆ ಅರ್ಥ ಆಗ್ತಾ ಇದೆ. ರೆಹಮಾನ್ ಜಲದೇವತೆಗೆ ಏನೆಂದು ಹೇಳಿದ? ರೆಹಮಾನ್ ಜಲದೇವತೆಗೆ ಏನಂತ ಹೇಳ್ತಾನೆ? ರೆಹಮಾನ್ ಜಲದೇವತೆಗೆ, ಈಗ ನೀನು ಕಲುಷಿತಗೊಂಡಿರುವುದರಿಂದ ನಿನ್ನ ನೀರನ್ನು ಕುಡಿಯಬಾರದು, ಸ್ನಾನ ಮಾಡಬಾರದಂತೆ. ಈ ವಿಷಯವನ್ನು ವೈದ್ಯರು ನಮಗೆ ತಿಳಿಸಿದ್ದಾರೆ. ರೆಹಮಾನ್ ಏನು ಹೇಳ್ತಾ ಇದ್ದಾನೆ, ನೀನು ತುಂಬ ಗಲೀಜಾಗಿದೆಯಾ, ನಿನ್ನ ನೀರು ನಾವು ಕುಡಿಬಾರ್ದಂತೆ ಮತ್ತು ನಾವು ನಿನ್ನ ನೀರನ್ನು ಸ್ನಾನ ಮಾಡಬಾರ್ದಂತೆ ಅಂತ ನಮಗೆ ಡಾಕ್ಟರ್ಸ್ ಹೇಳಿದ್ದಾರೆ, ವೈದ್ಯರು ಹೇಳಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗೆಳತಿಯರು ಸಹ ನಿನ್ನಲ್ಲಿ ಸ್ನಾನ ಮಾಡಿ ಅಸ್ವಸ್ಥರಾಗಿ ಆಸ್ಪತ್ರೆಗೆ ಸೇರಿದ್ದಾರೆ ಎಂದು ರೆಹಮಾನ್ ಜಲದೇವತೆಗೆ ಹೇಳಿದ್ದಾನೆ. ಯಾಕಂದರೆ ನಮ್ಮ ಫ್ರೆಂಡ್ಸ್ ಸಹ ನಿನ್ನಲ್ಲಿ ಸ್ನಾನ ಮಾಡಿ ಅವರಿಗೆ ಇನ್ಫೆಕ್ಷನ್ ಆಗಿ ಹಾಸ್ಪಿಟಲ್ ಇದ್ದಾರೆ, ಸೊ ಅದಕ್ಕೆ ನಾವು ನಿನ್ನ ನೀರಲ್ಲಿ ಸ್ನಾನ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ನಾಲ್ಕನೇದು, ನದಿ ಶುದ್ಧವಾಗಿ ಹರಿಯಲು ಏನು ಮಾಡಬಹುದು? ನದಿ ನಾವು ಕ್ಲೀನಾಗಿ ಹರಿಬೇಕು, ಕ್ಲೀನಾಗಿ ಫ್ಲೋ ಆಗಬೇಕು ಅಂದರೆ ರಿವರ್ಸ್ ಏನು ಮಾಡಬೇಕು ಗೊತ್ತಿದೆ ಅಲ್ವಾ? ನದಿ ಶುದ್ಧವಾಗಿ ಹರಿಯಲು ಯಾವುದೇ ಬಗೆಯ ಮಲಿನ ವಸ್ತುಗಳನ್ನು ಸೇರಿಸದಂತೆ ನೋಡಿಕೊಳ್ಳಬೇಕು ಅಲ್ವಾ? ಅದಕ್ಕೆ ಯಾವುದೇ ರೀತಿಯ ಮಾಲಿನ್ಯ ಗಲೀಜು ವಸ್ತುಗಳನ್ನ ಸೇರಿಸಬಾರ್ದು. ಕಾರ್ಖಾನೆಗಳ ರಾಸಾಯನಿಕ ಪದಾರ್ಥಗಳಾಗಲಿ, ಫ್ಯಾಕ್ಟ್ರಿಯಿಂದ ಬರೋ ಗಲೀಜು ನೀರಾಗಿರ್ಬೋದು, ವೇಸ್ಟೇಜ್ ಆಗಿರ್ಬೋದು, ಅದು ನೀರಿಗೆ ಸೇರದಂತೆ, ಕಾರ್ಖಾನೆಯಿಂದ ಬರುವ ಬಣ್ಣಗಳು ಆಗಿರ್ಬೋದು, ಅದು ನೀರಿಗೆ ಸೇರ್ಕೊಳ್ಥರ ನೋಡ್ಕೋಬೇಕು. ಊರಿನ ಸಮಗ್ರ ಕೊಳಚೆ ಆಗಲಿ, ಊರಿನಲ್ಲಿ ಅಂದರೆ ಹಳ್ಳಿಗಳಲ್ಲಿ ಬಟ್ಟೆ ಒಗೆಯೋದಾಗಿರ್ಬೋದು, ಸೋಪ್, ಬಟ್ಟೆ ಒಗೆದಿರೋ ಸೋಪ್ ಆಗಿರ್ಬೋದು, ಮನೆಯಲ್ಲಿರೋ ಗಲೀಜು ನೀರಾಗಿರ್ಬೋದು, ಮಕ್ಕಳ ಒಂದು ಗಲೀಜು ಪ್ಯಾಂಟೀಸ್ ಅದು ಇದು ಆಗಿರ್ಬೋದು, ದೊಡ್ಡವರ ಒಂದು ಪ್ಯಾಡ್ಸ್ ಆಗಿರ್ಬೋದು, ಅದನ್ನು ನೀರಿಗೆ ಸೇರ್ಕೊಳ್ಳೋ ಥರ ನೋಡ್ಕೋಬೇಕು. ಯಾವುದು ನದಿಗೆ ಸೇರದಿದ್ದರೆ ನದಿಯು ಶುದ್ಧವಾಗಿ ಹರಿಯುತ್ತದೆ. ಇದು ಯಾವುದು ನೀರಿಗೆ ಸೇರಿಲ್ಲ ಅಂದರೆ ನದಿ ಏನಾಗುತ್ತೆ, ನ್ಯಾಚುರಲ್ ಆಗಿ ಅದು ಶುದ್ಧವಾಗೇ ಇರುತ್ತೆ. ನಾವು ಅದನ್ನು ಏನು ಮಾಡ್ತೀವಿ, ಮಲಿನ ಮಾಡ್ತೀವಿ. ಸೊ ಅದಕ್ಕೆ ಹೇಳ್ತಿದ್ರೆ ನೀವೇನು ಮಾಡಬೇಡಿ, ಅದು ಶುದ್ಧವಾಗಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಐದನೆಯ ಒಂದು ಕ್ವಶನ್, ಜಲದೇವತೆ ನನಗಾಗಿ ನೀವೇನು ಮಾಡಬಲ್ಲಿರಿ ಎಂದು ನಿಮ್ಮ ಬಳಿ ಕೇಳಿದರೆ ನಿಮ್ಮ ಉತ್ತರವೇನು? ಇವಾಗ ಜಲದೇವತೆ ಪ್ರತ್ಯಕ್ಷ ಆಗ್ಬಿಟ್ಟು ಹಿಂಗೆ ಕೇಳ್ತಾಳೆ, ನಾನು ಕ್ಲೀನಾಗಿರಬೇಕು ಅಂದರೆ ನೀನು ಏನು ಮಾಡ್ತೀಯಾ ಅಂತ ಕೇಳ್ತಾ ಇದ್ದಾಳೆ. ಏನು ಮಾಡ್ತೀರಾ ನೀವು? ನೀರನ್ನು ಕಲುಷಿತಗೊಳಿಸದಂತೆ ಊರಿನವರಿಗೆ ತಿಳಿ ಹೇಳುತ್ತೇನೆ. ಅಂದರೆ ಊರಲ್ಲಿ ಡೊಂಗುರ ಹೊಡ್ಕೊಂಡು ಏನು ಮಾಡ್ತೀನಿ, ನೀರನ್ನು ಯಾರೂ ಗಲೀಜು ಮಾಡಬೇಡಿ, ಅದರಲ್ಲಿ ಕಸ ಕಡ್ಡಿಗಳು ಹಾಕಬೇಡಿ ಅಂತ ಹೇಳ್ತೀನಿ. ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ನೀರು ಹರಿಯುವ ಸ್ಥಳಗಳಲ್ಲಿ ಇರುವ ಹೂಳನ್ನು ಎತ್ತುವಂತೆ ತಿಳಿಸುತ್ತೇನೆ. ಅಂದರೆ ಇವಾಗ ನೀರು ನಿಂತಿರೋ ಜಾಗದಲ್ಲಿ ಹೂಳು ಅಂದರೆ ಆ ಕಡೆ ಈ ಕಡೆ ಗಿಡ ಮರಗಳು ಬೆಳೆದಿರುತ್ತೆ, ಮತ್ತು ಅದರಲ್ಲಿ ತುಂಬ ಮಣ್ಣಿರುತ್ತೆ, ಮತ್ತು ಆ ಹಳೇದೆಲ್ಲ ಕಚಡ ಎಸ್ದಿರ್ತಾರಲ್ವ ಗಲೀಜು, ಅದು ಸಹ ಅದರಲ್ಲಿ ಇನ್ನೂ ಇರುತ್ತೆ. ಸೊ ಅದೆಲ್ಲ ಕ್ಲೀನ್ ಮಾಡಿದ್ರೆ ಏನಾಗುತ್ತೆ, ನೀರು ಆಟೋಮೆಟಿಕ್ಕಾಗಿ ಕ್ಲೀನಾಗಿ ಹರಿಯುತ್ತೆ ಅಲ್ವಾ. ಅದನ್ನು ನಾನು ಸರ್ಕಾರಕ್ಕೆ, ಗೌರ್ಮೆಂಟ್ಗೆ ಹೇಳ್ತೀನಿ ಅಂತ ಹೇಳ್ತೇನೆ. ಬಿಟ್ಟ ಸ್ಥಳ ತುಂಬಿರಿ. ಮಕ್ಕಳ ಮೈಮೇಲೆಲ್ಲ ದಪ್ಪ ದಪ್ಪ ಗುಳ್ಳೆಗಳು ಎದ್ದು ತುರಿಗೆ ಪ್ರಾರಂಭವಾಯಿತು. ಮಕ್ಕಳು ಬೆಳಗ್ಗೆ ಎಲ್ಲಿಗೆ ಹೋಗಿದ್ದರು? ಆಟವಾಡಲು ಹೋಗಿದ್ದರು. ಮಲಿನ ನದಿಯು ಮನುಷ್ಯರ ಜೀವನಕ್ಕೆ ಅಪಾಯಕಾರಿ. ಮನುಷ್ಯರ ಒಂದು ಜೀವನಕ್ಕೆ ನದಿ ಮಾತ್ರ ಅಲ್ಲ, ಗಾಳಿನೂ ಮನುಷ್ಯರ ಜೀವನಕ್ಕೆ. ನೀವೇನಾದರೂ ಅದನ್ನು ಪೊಲ್ಯೂಟ್ ಮಾಡಿದ್ರೆ, ಮಲಿನ ಮಾಡಿದ್ರೆ ಗಾಳಿಯಿಂದಲೂ ಸಹ ನಮಗೆ ಅಪಾಯಕಾರಿ, ನೀರಿನಿಂದಲೂ ಸಹ ನೀವು ನಮಗೆ ಮಲಿನ ಆದರೆ ಅಪಾಯಕಾರಿಯಾಗುತ್ತೆ. ನನ್ನ ಮೇಲಾಗುತ್ತಿರುವ ಮನುಷ್ಯರು ದೌರ್ಜನ್ಯ ಸಂಪೂರ್ಣವಾಗಿ ನಿಲ್ಲಬೇಕು. ಅಂದರೆ ನದಿ ಹೇಳ್ತದೆ, ನೀವು ನನ್ನ ಮೇಲೆ ಏನು ಮಾಡ್ತಾಯಿದ್ದೀರ ಅಂದರೆ ಎಲ್ಲ ಕಸ ಕಡ್ಡಿ ಎಸಿತಾ ಇದ್ದೀರಲ್ವ, ಗಲೀಜು ಮಾಡ್ತಾಯಿದ್ದೀರಲ್ವ, ಫಸ್ಟು ಅದು ನಿಲ್ಲಿಸಿ ಅಂತ ಹೇಳ್ತಾ ಇದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾವುದೇ ಒಂದು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.